ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಾ ಇದ್ದೀನಿ. ನಮ್ಮ ಸ್ಯಾಂಡಲ್ವುಡ್ ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟದ ವತಿಯಿಂದ ಸ್ಯಾಂಡಲ್ವುಡ್ ಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೀಸನ್ ಒನ್ ಇದೇ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ರ್ಯಾಡಿಸನ್ ಬ್ಲೂನಲ್ಲಿ ಒಂದು ಪ್ರೆಸ್ ಮೀಟ್ ಹಮ್ಮಿಕೊಂಡಿದ್ದೀವಿ. ಆ ಪ್ರೆಸ್ ಮೀಟಲ್ಲಿ ನಾವೆಲ್ಲರೂ ಸೇರಿರ್ತೀವಿ, ನಾವೆಲ್ಲರೂ ಭಾಗಿಯಾಗಿರ್ತೀವಿ. ನನ್ನ ಜೊತೆ ನನ್ನ ಸ್ನೇಹಿತರು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಟ ನಟಿಯರು ಭಾಗಿಯಾಗಿ ಈ ಒಂದು ಪ್ರೆಸ್ ಮೀಟಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಟೂರ್ನಮೆಂಟ್ ಇರುತ್ತೆ. ಅದರಲ್ಲೂ ಕೂಡ ನೀವು ನಮ್ಮ ಜೊತೆ ಇದ್ದು ನಮಗೆ ಸಹಕರಿಸಬೇಕು ಹಾಗೂ ಪ್ರೋತ್ಸಾಹಿಸಬೇಕು. ಯಾಕಂದರೆ ಈ ಕಾರ್ಯಕ್ರಮ ಮಾಡ್ತಿರೋದು ನಮ್ಮ ಚಿತ್ರರಂಗದ ನಟ ನಟಿಯರು, ತಾಂತ್ರಿಕ ವರ್ಗದವರು, ಹಾಗೆ ನಮಗೆ ನೀವು ಯಾರ್ಯಾರನ್ನ ಪ್ರೀತಿ ಇಷ್ಟಪಟ್ಟು ಬೆಳೆಸಿದಿರೋ, ಗೌರವದಿಂದ ಬೆಳೆಸಿದಿರೋ, ಆ ಬೆಳವಣಿಗೆ ಕಂಡಿರೋರಿಗೆಲ್ಲ ಮತ್ತೊಂದು ಆಶಯ ಬೇಕಾಗುತ್ತೆ. ಯಾಕಂದರೆ ಇವಾಗಿನ ಪರಿಸ್ಥಿತಿಲಿ ಒಂದು ಸಿನಿಮಾ ಮಾಡೋದು ದೊಡ್ಡ ಸಾಹಸ ಅಲ್ಲ. ಆ ಸಿನಿಮಾನ ಪ್ರೊಡ್ಯೂಸ್ ಮಾಡಿ, ತಯಾರು ಮಾಡಿ, ರಿಲೀಸ್ ಮಾಡಿ, ಅದನ್ನು ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋದು ಎಲ್ಲವೂ ಕೂಡ ಒಂದು ಹರಸಾಹಸ ಆಗಿದೆ. ಅದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಎಲ್ಲ ನಿಮ್ಮಂಥ ಪ್ರೇಕ್ಷಕರ ಒಂದು ಪ್ರೋತ್ಸಾಹ, ಆಶೀರ್ವಾದ. ಒಳ್ಳೆ ಸಿನಿಮಾ ಮಾಡಿದಾಗ ತಾವೆಲ್ಲರೂ ಕೂಡ ಸದಾಕಾಲ ಕೈ ಹಿಡಿದಿದ್ದೀರಿ. ಹಾಗೆ ಈ ಒಂದು ಒಳ್ಳೆಯ ಕಾರ್ಯ ಮಾಡ್ತಿದ್ದೀವಿ, ಈ ಕಾರ್ಯದಲ್ಲೂ ಕೂಡ ನಮ್ಮ ಕೈ ಹಿಡಿತೀರಾ ಅಂತ ನಾನು ನಂಬುತ್ತಾ ನಿಮಗೆ ಈ ಮೂಲಕ ತಿಳ್ಸೋಕ್ಕೆ ಇಷ್ಟಪಡ್ತಿದ್ದೀನಿ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರ್ಯಾಡಿಸನ್ ಬ್ಲೂ ಅಲ್ಲಿ ನಮ್ಮ ಸ್ಯಾಂಡಲ್ವುಡ್ ಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೀಸನ್ ಒನ್. ಬನ್ನಿ.
Sandalwood Sports and Cultural Alliance ಇವರು ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದ ಹಲವಾರು ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದ್ರದ್ದು ವಿಶೇಷತೆ ಏನು ಅಂದರೆ, ಈ ಟೂರ್ನಮೆಂಟಿಂದ ಬರೋ ದುಡ್ಡು they are going to use it for the benefit social ಕಾಸ್ಗೋಸ್ಕರ. ತುಂಬ ಜನರಿಗೆ, ನಮ್ಮ ಇಂಡಸ್ಟ್ರಿಯಲ್ಲಿ ಯಾರ್ಯಾರಿಗೆ ಯುನೋ ಹಣ ಇಲ್ಲ, ಅವ್ರ ಹೆಲ್ತ್ ರೀಸನ್ಸ್ಗೆ ಅದು ಸಪೋರ್ಟ್ ಮಾಡೋಕ್ಕೆ, ಅದಕ್ಕೋಸ್ಕರ ಈ ಟೂರ್ನಮೆಂಟನ್ನು ನಡೆಸ್ತಾ ಇದ್ದಾರೆ, just to help some people out. ಇದರಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ. ಖಂಡಿತ ನೀವು ಕೂಡ ಭಾಗವಹಿಸಿ. All the best, please come.
ಎಲ್ಲರಿಗೂ ನಮಸ್ಕಾರ. Sandalwood Sports and Cultural Alliance ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಇದ್ರದ್ದೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮೆಲ್ಲರಿಗೂ ಇನ್ನೂ ಡೀಟೇಲ್ ಆಗಿ ಪ್ರೆಸ್ ಮೀಟಲ್ಲಿ ವಿಚಾರ ತಿಳಿಸ್ತಾರೆ. ಇಪ್ಪತ್ತೇಳನೇ ತಾರೀಕು ಬ್ಯಾಡ್ಮಿಂಟನ್ ಒಂದು ಅದ್ಭುತವಾದ ಒಂದು ಕ್ರೀಡೆ ಕೂಡ ನಡೀತಾ ಇದೆ. ಈ ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟದಿಂದ ಆಗ್ತಿರೋ ವಿಚಾರ ಬರೀ ಆ, ಒಂದು ಚಿಕ್ಕ ಪ್ರೋಗ್ರಾಮ್ ಮಾಡಬೇಕು ಅಂತಲ್ಲ, ಇದರಿಂದ ಬರೋ ದುಡ್ಡನ್ನು ಒಂದು ಚಾರಿಟಿಗೋಸ್ಕರ ಯೂಸ್ ಮಾಡೋಣ ಅಂತ ತುಂಬ ಒಂದು ಮಹತ್ವಕರವಾದ ಒಂದು ಐಡಿಯಾ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾನು ಕೂಡ ಇವ್ರ ಜೊತೆಲಿದ್ದೀನಿ. All the best.
Hi, ನಾನು ನಿಮ್ಮ ಪ್ರೀತಿಯ Karunya Ram. Sandalwood Sports and Cultural Alliance ವತಿಯಿಂದ ಇದೇ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಲೋಗೋ ಲಾಂಚ್ ಆಗ್ತಾ ಇದೆ for the first time Sandalwood Cup season one. So ನಮ್ಮ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಇಂದ ಹಾಗೆ ಆ, ನಮ್ಮ ಸ್ಯಾಂಡಲ್ವುಡ್ನ ಎಲ್ಲ ಕಲಾವಿದರು ಒಗ್ಗೂಡಿ ಬ್ಯಾಡ್ಮಿಂಟನ್ ಲೀಗ್ ಸೀಸನ್ ಒನ್ನ ಒಂದು ಆಯೋಜಿಸಿದ್ದಾರೆ. ನಾವೆಲ್ಲರೂ ಅವರೊಟ್ಟಿಗೆ ಕೈಗೂಡಿ ಈ ಒಂದು ಬ್ಯೂಟಿಫುಲ್ ಕಾಸ್ಗೆ ನಾವು ಆಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರು ನಿಮ್ಮ ಕೈನ ಜೋಡಣೆ ಮಾಡಬೇಕು. ಯಾಕಂತಂದ್ರೆ ಆ, ನಮ್ಮ ಇಂಡಸ್ಟ್ರಿನಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ ಟೆಕ್ನಿಷಿಯನ್ಸ್ ಇರ್ಬೋದು, ಆ, ಮತ್ತೆ ಏಜ್ ಆಗಿರ್ತಕ್ಕಂಥ ಆರ್ಟಿಸ್ಟ್ ಇರ್ಬೋದು, ಅವರೆಲ್ಲರಿಗೂ ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮತ್ತೆ ಮೆಡಿಸಿನ್ಸ್ಗೆ ತೊಂದರೆಗಳಾಗಿರ್ಬೋದು. ಸೊ ಇದೆಲ್ಲದಕ್ಕೂ ಒಂದು ಬ್ಯೂಟಿಫುಲ್ ಕಾಸ್ಗೋಸ್ಕರ ಈ ಒಂದು ಸ್ಯಾಂಡಲ್ವುಡ್ ಕಪ್ ಸೀಸನ್ ಒನ್ ಆಯೋಜಿಸಿದ್ದಾರೆ. ಸೊ ನಾವೆಲ್ಲರೂ ಖಂಡಿತವಾಗ್ಲೂ ಕೈ ಜೋಡಿಸಿ ನಿಮ್ಮೊಟ್ಟಿಗೆ ನಿಂತು ನಾವು ಆಡ್ತಾ ಇದೀವಿ. ನೀವೆಲ್ಲರೂ ಕೂಡ ಬನ್ನಿ. ಇದೇ twenty fifth August Radisson Blu ಅಲ್ಲಿ ಲೋಗೋ ಲಾಂಚ್ ಆಗ್ತಾ ಇದೆ. ಮತ್ತೆ event September twenty eight twenty ninth ಕೋರ್ಮಂಗ್ಲಾದ indoor ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಆರ್ಟಿಸ್ಟ್ ಎಲ್ಲರೂ ಬಂದು ನಾವು ಒಟ್ಟುಗೂಡಿ ನಾವೆಲ್ಲ ಒಂದೇ ಅನ್ನೋ ಒಂದು ಯೂನಿಟಿನ ತೋರ್ಸೋದಕ್ಕೆ ಈ ಒಂದು ಕಪ್ ಸ್ಯಾಂಡಲ್ವುಡ್ ಕಪ್ ಸೀಸನ್ ಒನ್ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. ಮತ್ತೆ ನಮ್ಮ ಆದಷ್ಟು ಪ್ರಯತ್ನ ನಾವು ಕೊಟ್ಟು ನಾವೆಲ್ಲ ಆಡ್ತಿದೀವಿ. ನೀವು ಬಂದು ನಮಗೆ ಸಪೋರ್ಟ್ ಮಾಡಿ, ನಮ್ಗೆ ಎನ್ಕರೇಜ್ ಮಾಡಿ, ನಮ್ಮ ಒಟ್ಟಿಗೆ ನಿಲ್ಲಿ. ಸೊ ನೀವೆಲ್ಲರೂ ಬರ್ತೀರಾ ಅಲ್ವಾ? So I be waiting.
Hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೋಮಲ್ ಕುಮಾರ್. ನಮ್ಮ ಕರ್ನಾಟಕದಲ್ಲಿ ಸ್ಯಾಂಡಲ್ವುಡ್ ಅಂದರೆ ನಮ್ಮ ಸಿನಿಮಾ. ಈ ಸಿನಿಮಾದ ಒಂದು ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟ ಏರ್ಪಡಿಸಿರುವಂಥ ಮೊದಲ ಸೀಸನ್ ಇದು. ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ನಡೀತಾ ಇದೆ. ನಮ್ಮ ಎಲ್ಲ ಕನ್ನಡದ ದಿಗ್ಗಜರುಗಳು ಇದರಲ್ಲಿ ಭಾಗವಹಿಸ್ತಾರೆ. ಇದರ ಒಂದು ಪ್ರೆಸ್ ಮೀಟ್ ಕೂಡ ನಮ್ಮ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಈ ಟೂರ್ನಮೆಂಟ್ ನಡೆಯುತ್ತೆ. ಒಂದು ಗ್ರೂಪಿನ ಬ್ಯಾಡ್ಮಿಂಟನ್ ನಾನು ವಹಿಸ್ಕೊಂಡಿದ್ದೀನಿ ಆ್ಯಸ್ ಎ ಕ್ಯಾಪ್ಟನ್ನು. ನಾನು ಅಲ್ಲಿರ್ತೀನಿ, ನೀವೆಲ್ಲ ಇರ್ತೀರಂತ ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ. ಸ್ಪೋರ್ಟ್ಸ್ಮನ್ಶಿಪ್ಪಿಂದ ಎಲ್ಲರೂ ಭಾಗವಹಿಸೋಣ, ನಮ್ಮ ಕನ್ನಡ ಇಂಡಸ್ಟ್ರಿನ ಸಪೋರ್ಟ್ ಮಾಡೋಣ.